ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಸಿದ್ದಾರೂಢ ಸಭಾಭವನದಲ್ಲಿ ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ನ ವತಿಯಿಂದ dharmasthala ದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಎಪ್ಪತ್ತೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷೆ ಶಿವರುದ್ರಮ್ಮ ವಿಜಯಕುಮಾರ್, ಜಿಲ್ಲಾ ನಿರ್ದೇಶಕ ಜಯಕರ್ ಶೆಟ್ಟಿ, ಜಿಲ್ಲಾ ಜನಜಾಗೃತಿ ವೇದಿಕೆಯ ಉಪಾಧ್ಯಕ್ಷ ದೊಡ್ಡಬಾನಗೆರೆ ಮಾರಣ್ಣ, ಸದಸ್ಯ ಮುನಿಕೃಷ್ಣ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕಿ ಡಾಕ್ಟರ್ ಸುಪ್ರಿಯಾ, ಯೋಜನಾಧಿಕಾರಿ ಅಣ್ಣಪ್ಪ, ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ನ ಸದಸ್ಯರುಗಳು ಭಾಗವಹಿಸಿದ್ದರು.
ಹೆಣ್ಣು ಮಗು ಹುಟ್ಟಿದ ಮತ್ತು ಕೊಟ್ಟ ಮನೆಗೆ ಎರಡೂ ಮನೆಗೂ ನಂದಾದೀಪ ಇದ್ದಂತೆ. ನಿಮ್ಮ ಮನವರಿಕೆ ಆಗಿರ್ತದೆ. ನಮಗೆಲ್ಲ ಪಾಠ ಇತ್ತು, ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು. ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳ ನಂತರ ಭಾರತೀಯ ಮಹಿಳೆಯರಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳನ್ನು, ಅಕ್ಷರದ ಅರಿವು ತಂದುಕೊಟ್ಟಂಥ ಘನತೆಯನ್ನು ನಾವೆಲ್ಲರೂ ಮನವರಿಕೆ ಮಾಡಿಕೊಳ್ಬೇಕಾಗಿದೆ. ಚರಿತ್ರೆಯಲ್ಲಿ, ಧರ್ಮದಲ್ಲಿ, ಸಾಹಿತ್ಯದಲ್ಲಿ, ಕಲೆ, ಸಂಗೀತ, ನೃತ್ಯ, ನಾಟಕ ಇತ್ಯಾದಿ ಜನಪದದಲ್ಲಿ ಎಲ್ಲ ಕಡೆಯೂ ಕೂಡ ಸ್ತ್ರೀಯರನ್ನ ನಾವು ಹಾಡಿ ಹೊಗಳುತ್ತೇವೆ. ನಮ್ಮ ನಮ್ಮ ಮನೆಗಳಿಗೆ ಹೋದಾಗ ಅವರ ಬದುಕನ್ನು ಕಂಡಾಗ ಕರುಣಾಜನಕ ಸ್ಥಿತಿಯನ್ನ ನಾವು ಕಾಣ್ತೇವೆ. ಹೆಣ್ಣು ಮಕ್ಕಳು ಮನಸ್ಸು ಮಾಡಿದರೆ ಹೊಸದೊಂದು ಸಮಾಜವನ್ನು ಕಟ್ಬೋದು. ಕಟ್ಟುವೆವು ನಾವು ಹೊಸದೊಂದು ಸಮಾಜವನ್ನು ಅಂತೇಳಿ ನಮ್ಮ ಇಲ್ಲಿ ಪ್ರಾರ್ಥನೆ ಇರುತ್ತೆ. ಸೊ ನಿಮ್ಮಲ್ಲಿ ವಿನಮ್ರ ಮನವಿ, ನಿಮಗೆ ಹೊಟ್ಟೆ ತುಂಬಿದ್ರೆ, ಅನುಕೂಲ ಇದ್ರೆ, ನಿಮಗಿಂತ ಹಿಂದೆ ಇರ್ತಕ್ಕಂಥ ಕಡುಬಡವ ಹೆಣ್ಣು ಮಕ್ಕಳ ಕಡೆ ಕಿಂಚಿತ್ತು ಸಹಾಯವನ್ನ ಗಮನಿಸಿ, ನಿಮ್ಮ ಕೈಲಾದ್ರೆ ಒಂದು ಚೂರು ಸಹಾಯ ಮಾಡಿ. ಸಮಾನತೆ, ಸ್ವಾತಂತ್ರ್ಯ, ಹೋರಾಟ ಎಲ್ಲರ ಬದುಕಿನಲ್ಲಿ ಬರಲಿ. ಮಹಿಳೆಯರು ಚೆನ್ನಾಗಿ ಸಂತೋಷವಾಗಿದ್ದರೆ ಮಾತ್ರ ಕುಟುಂಬ ಯಶಸ್ವಿ ಆಗುತ್ತೆ. ಕುಟುಂಬ ಯಶಸ್ವಿ ಆದರೆ ಸಮಾಜ ಯಶಸ್ವಿ ಆಗುತ್ತೆ. ಸಮಾಜ ಯಶಸ್ವಿ ಆದರೆ ದೇಶ ಯಶಸ್ವಿ ಆಗುತ್ತೆ. ನೋಡಿ, ಯಾವುದೇ ಒಂದು ಸಸಿ ನೆಟ್ಟರೆ ಅದು ಬುಡಕ್ಕೆ ನೀರೇರಬೇಕು. ಸಸಿಯ ಬುಡಕ್ಕೆ ನೀರಿದಾಗ ಮಾತ್ರ ಅದು ಪಲ್ಲವಿಸುತ್ತೆ, ಹೂ ಕೊಡುತ್ತೆ, ಹಣ್ಣು ಕೊಡುತ್ತೆ, ಕಾಯಿ ಕೊಡುತ್ತೆ, ತಿನ್ನೋಕೆ ಸಂತೋಷ ಕೊಡುತ್ತೆ. ಹಾಗಾಗಿ ನಾವೆಲ್ಲರೂ ಸೇರಿ ನೊಂದವರ ಹೆಣ್ಣು ಮಕ್ಕಳ ಬದುಕಿನಲ್ಲಿ ನಮ್ಮ ಕೈಲಾದ್ರೆ ಸಹಾಯ ಮಾಡೋಣ, ಪ್ರೋತ್ಸಾಹ ಕೊಡೋಣ.
ಅಂತ ಹೇಳ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಕೃತಜ್ಞತೆಗಳು, ಧನ್ಯವಾದಗಳು.
ಇತಿಹಾಸದಿಂದಲೂ ಮಹಿಳೆಯರ ಪಾತ್ರ ಭಾರತದಲ್ಲಿ ಸಾಂಸ್ಕೃತಿಕ, ಆರ್ಥಿಕ ಮತ್ತು ರಾಜಕೀಯ ಹೋರಾಟಗಳ ಮೂಲಕ ಸತ್ಯಕ್ಕೆ ಬದ್ಧವಿದ್ದು, ಅವರ ಶ್ರದ್ಧೆ ಮತ್ತು ಶ್ರಮದಿಂದ ಭಾರತೀಯ ಸಮಾಜದ ಪೂರಕವಾಗಿದೆ. ಇಂದಿನ ಇಂದಿನ ಕಾಲದಲ್ಲಿ ಮಹಿಳೆಯರು ಶಿಕ್ಷಣ, ಉದ್ಯಮ, ರಾಜಕೀಯ ಮತ್ತು ತಂತ್ರಜ್ಞಾನದಲ್ಲಿ ಮುನ್ನಡೆಯುತ್ತಿರುವಂತೆ ಅವರು ಅಸಾಧಾರಣ ಶ್ರೇಯಸ್ಸನ್ನು ತೋರಿಸುತ್ತಿದ್ದಾರೆ. ಒಂದು ಮಾತಿದೆ, ಸಾವಿರ ಸವಾಲಿದ್ದರೂ ಸಾಧಿಸುವ ಛಲವಿರಲಿ, ಸಾಧಿಸಿದ ನಂತರ ಅಹಂಕಾರ ನಿನ್ನ ಬಳಿ ಸುಳಿಯದಿರಲಿ. ವ್ಯಕ್ತಿ, ಕುಟುಂಬ ಹಾಗೂ ಸಮಾಜ ಜೀವನದಲ್ಲಿ ಸ್ತ್ರೀಯರ ಮಹತ್ವ ಅರಿತು ಸಂಭ್ರಮದಿಂದ ಅದನ್ನು ಜಗತ್ತಿನ ಎಲ್ಲ ದೇಶಗಳಲ್ಲಿ ಆಚರಿಸುವ ಸ್ತುತ್ಯಾರ್ಹ. ಪ್ರಾಚೀನ ಕಾಲದಿಂದಲೂ ಸನಾತನ ಧರ್ಮದಲ್ಲಿ ಸ್ತ್ರೀಯರ ಮಹತ್ವವನ್ನು ವರ್ಣಿಸಿ ಗೌರವಿಸುವುದು ವರ್ಷದಲ್ಲಿ ಒಂದು ದಿನಕ್ಕಷ್ಟೇ ಸೀಮಿತವಾಗಿಲ್ಲ. ವರ್ಷ ಪೂರ್ತಿ ಸ್ತ್ರೀಯರನ್ನು ಗೌರವಿಸುವುದು ಮಾತ್ರವಲ್ಲದೆ ಅವರು ದೇವಿಯರಂತೆ ಪೂಜಿಸುವುದು ಸನಾತನ ಧರ್ಮದ ರೀತಿ. ಮನುಸ್ಮೃತಿಯಲ್ಲಿ ಹೇಳಿರುವಂತೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತೆ. ಎಲ್ಲಿ ನಾರಿಯರು ಪೂಜಿಸಲ್ಪಡುವರೋ ಅಲ್ಲಿ ದೇವತೆಗಳು ಆನಂದಿಸುತ್ತಾರೆ. ಆದ್ದರಿಂದ ಅಲ್ಲಿ ಎಲ್ಲಾ ಕ್ರಿಯೆಗಳು ಉತ್ತಮ ಫಲಗಳನ್ನು ನೀಡುತ್ತವೆ. ಎಲ್ಲ ನಾರಿಯರು ಪೂಜಿಸಲ್ಪಡುವುದಿಲ್ಲವೋ ಅಲ್ಲಿ ಸರ್ವ ಕ್ರಿಯೆಗಳು ನಿಶ್ ನಿಶ್ಚಲವಾಗುತ್ತವೆ. ಸನಾತನ ಧರ್ಮದಲ್ಲಿ ವೈಯಕ್ತಿಕ, ಕೌಟುಂಬಿಕ ಹಾಗೂ ಸಾಮಾಜಿಕ ಜೀವನಗಳಲ್ಲಿ ಸ್ತ್ರೀಯರ ಪಾತ್ರವು ಇತಿಹಾಸದುದ್ದಕ್ಕೂ ವಿಕಸನ ಹೊಂದಿ ಹೊಂದಿರೋದು ಕಾಣ್ತಿದ್ದೀವಿ. ಇಂತಹ ವಿಕಾಸನ ಮೇಲೆ ಪ್ರಭಾವ ಬೀರಿದ್ದು ನಮ್ಮ ದೇಶದ ಶಾಸ್ತ್ರ ಗ್ರಂಥಗಳು, ಸಂಪ್ರದಾಯಗಳು ಹಾಗೂ ಸಾಂಸ್ಕೃತಿಕ ಬದಲಾವಣೆಗಳು. ಸ್ತ್ರೀಯರ ಸ್ಥಾನಮಾನ ಹಾಗೂ ಕರ್ತವ್ಯಗಳು ನಮ್ಮ ಪವಿತ್ರ ಗ್ರಂಥಗಳಲ್ಲಿ ವಿವರವಾಗಿ ವರ್ಣ ವರ್ಣಿಸಲ್ಪಟ್ಟಿದೆ. ವಿವಾಹ ಸಂದರ್ಭದಲ್ಲಿ ವರನು ವಧುವಿಗೆ ಕೊರಳಿಗೆ ಮಾಂಗಲ್ಯ ಸೂತ್ರ ಕಟ್ಟುವಾಗ ಮಾಂಗಲ್ಯ ತಂತುನಾನೆ ಮಂತ್ರವು ಹೇಳಿ ಮಾಂಗ ಮಾಂಗಲ್ಯವನ್ನು ಧಾರಣೆ ಮಾಡುತ್ತಾರೆ. ತಾಯಿಯಾಗಿ ಮಾತೃದೇವೋಭವ, ನಿನಗೆ ತಾಯಿಯೇ ದೇವರಾಗಲಿ ಎಂಬು ಎಂಬ ಉಪನಿಷತ್ತಿನ ಆದೇಶದಂತೆ ತಾಯಿಗೆ ಕುಟುಂಬದಲ್ಲಿ ಪ್ರಧಾನ ಮಹತ್ತರ ಪಾತ್ರವಿದೆ. ಸನಾತನ ಧರ್ಮದಲ್ಲಿ ಸ್ತ್ರೀಯರ ಪಾತ್ರಕ್ಕೆ ಮೂಲವೆಂದರೆ ಧರ್ಮ, ದೈವ ವಿಶ್ವಾಸ ಹಾಗೂ ಅಗತ್ಯವಿದ್ದಾಗ ನಾಯಕತ್ವವನ್ನು ವಹಿಸಿಕೊಳ್ಳುವ ಧೈರ್ಯ. ಇತಿಹಾಸದಲ್ಲಿ ಈ ವಿಷಯದಲ್ಲಿ ಹಲವಾರು ಏರುಪೇರುಗಳಾಗಿರುವುದು ನಿಜ. ಆದರೆ ಮೂಲಭೂತವಾಗಿ ಹಿಂದೂ ಸಮಾಜವು ಸ್ತ್ರೀ ಶಕ್ತಿ, ಜ್ಞಾನ, ಆಧ್ಯಾತ್ಮಿಕ ಕ್ಷಮತೆ, ಕುಟುಂಬ ಹಾಗೂ ಸಮಾಜದಲ್ಲಿ ಅವರ ಪ್ರಭಾವಶಾಲಿ ಪಾತ್ರಗಳನ್ನು ಸದಾ ಗುರುಸುತ್ತ ಗುರುತು ಗುರುತಿಸಿ ಬಂದಿದೆ. ಈ ಸಂದರ್ಭದಲ್ಲಿ ಮಹಿಳೆಯರ ಕಾರ್ಯವನ್ನು ಸ್ಮರಿಸುತ್ತಾ ಜಿ ಎಸ್ ಶಿವರುದ್ರಪ್ಪರವರ ಕವನ ಸಾಲು ಹೇಳಬೇಕನ್ನಿಸ್ತದೆ. ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ, ಸದ್ದಿಲ್ಲದೆ ಹಾದು ಹೋಗುತ್ತದೆ, ತನ್ನೆಲ್ಲ ನೋವುಗಳಾಚೆಗೆ ಮನೆ ಮತ್ತು ಮನೆಯ ಹೊರಗಡೆ ದುಡಿಯುತ್ತಾ ಕುಟುಂಬಕ್ಕೆ ಆಸರೆಯಾಗುತ್ತಿರುವ ಅವಳಿಗೊಂದು ಸದಾ ನಮನವಿರಲಿ. ಜೈ ಕರ್ನಾಟಕ, ಜೈ ಭಾರತ್.
ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಅಧ್ಯಕ್ಷರು, ಕ್ಷೇತ್ರದ ಧರ್ಮಾಧಿಕಾರಿಗಳು, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಸಮಾಜಮುಖಿ ಕಾರ್ಯಕ್ರಮದ ಜೊತೆಗೆ ಜನಪ್ರಿಯರಾಗಿರುವ ನಮ್ಮ ಪೂಜ್ಯರು. ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯ ನೇರವಾಗಿ ಐವತ್ತೈದು ಲಕ್ಷ ಕುಟುಂಬಗಳಿಗೆ ಒಂದು ಕುಟುಂಬದ ಅಭಿವೃದ್ಧಿ ಮತ್ತು ಸಮಾಜಮುಖಿಯ ಕಾರ್ಯಕ್ರಮಗಳನ್ನು ಕೊಡುವುದರ ಮುಖಾಂತರ ಆರ್ಥಿಕ ಸಬಲೀಕರಣ, ಕೃಷಿಯಲ್ಲಿ ಮಹತ್ತರ ಬದಲಾವಣೆಗಳು, ಸುದೀರ್ಘವಾಗಿ ನಲವತ್ತೈದು ವರ್ಷಗಳ ಮುಖ ಮೂಲಕ ಸಮಾಜ ಸೇವೆಯನ್ನು ಮಾಡಿರುವವರು ಪೂಜ್ಯರು. ಪೂಜ್ಯರು ಎಲ್ಲ ವಿಭಾಗದಲ್ಲಿಯೂ ಕೆಲಸ ಮಾಡಿದ್ದಾರೆ. ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ, ಸಾಮಾಜಿಕವಾದಂತಹ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ, ಒಂದು ಕುಟುಂಬದ ನೋವುಗಳಿಗೆ ಸ್ಪಂದಿಸ್ತಾರೆ, ಆರ್ಥಿಕ ಚೈತನ್ಯ ಕೊಡಬೇಕಾದ್ರೆ ಅಲ್ಲಿ ಸಹಕಾರಗಳನ್ನು ಕೊಡ್ತಾರೆ, ಆರೋಗ್ಯ ಕಾರ್ಯಕ್ರಮಗಳನ್ನು ಮಾಡ್ತಾರೆ, ಶಿಕ್ಷಣಕ್ಕೆ ಪೂರಕವಾದಂತಹ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಈ ರೀತಿಯಾಗಿ ನಮ್ಮಲ್ಲಿ ಆಡುಮುಟ್ಟದ ಸೊಪ್ಪಿಲ್ಲ ಎಂಬಂತ ಮಾತು ಹೇಗಿದೆ, ಹಾಗೆಯೇ ಪೂಜ್ಯರು ಕೈಗೊಳ್ಳದಂತ ಯಾವುದೇ ಸಮಾಜಮುಖಿ ಕಾರ್ಯಕ್ರಮಗಳಿಲ್ಲ ಅಂತ ಅದ್ಭುತವಾದಂಥ ಕಾರ್ಯಕ್ರಮ ಕೊಟ್ಟವರು ಪೂಜ್ಯರು. ಒಂದ್ ಕಡೆ ಕೆರೆ ಮಾಡ್ತಾರೆ, ಒಂದ್ ಕಡೆ ರುದ್ರಭೂಮಿಗಳ ಬಗ್ಗೆ ಆಲೋಚನೆ ಮಾಡ್ತಾರೆ, ಒಂದ್ ಕಡೆ ಸರ್ಕಾರಿ ಶಾಲೆ ಬಗ್ಗೆ ಆಲೋಚನೆ ಮಾಡ್ತಾರೆ, ಅಲ್ಲಿಗೆ ಟೀಚರ್ಸ್ ಕೊಡ್ತಾರೆ, ಆರೋಗ್ಯ ಕಾರ್ಯಕ್ರಮಗಳನ್ನು ಕೊಡ್ತಾರೆ, ಜನಮಂಗಳಂತ ಕಾರ್ಯಕ್ರಮಗಳನ್ನು ಕೊಡ್ತಾರೆ, ಹಾಲಿನ ಸೊಸೈಟಿಗಳಿಗೆ ಸಹಕಾರ ಕೊಡ್ತಾರೆ, ಯಾವುದೋ ಸಮುದಾಯ ಭವನ ಮಾಡ್ತಾರೆ ಅಂದ್ರೆ ಸಹಕಾರ ಕೊಡ್ತಾರೆ, ಇಲಾಖೆಗಳಿಗೆ ಒಂದಷ್ಟು ಸಹಕಾರಗಳನ್ನು ಕೊಡ್ತಾರೆ, ಸೌಲಭ್ಯವನ್ನು ಒದಗಿಸ್ತಾರೆ, ಕುಟುಂಬಗಳಲ್ಲಿ ಸ್ವಸಹಾಯ ಸಂಘಗಳ ಮೂಲಕ ಬ್ಯಾಂಕಿನ ಮುಖಾಂತರ ಆರ್ಥಿಕ ಸಹಕಾರಗಳನ್ನು ಕೊಡ್ತಾರೆ, ಆರೋಗ್ಯ ವಿಮಾ ಕಾರ್ಯಕ್ರಮಗಳನ್ನು ಕೊಡ್ತಾರೆ, ನಮ್ಮ ಸ್ವಸಹಾಯ ಸಂಘದ ಸದಸ್ಯರ ಮಕ್ಕಳಿಗೆ ಸುಜ್ಞಾನ ನಿಧಿ ಶಿಷ್ಯ ವೇತನ ಕೊಡ್ತಾರೆ. ಈ ರೀತಿಯಾಗಿ ಪೂಜ್ಯರೆಲ್ಲ ವಿಭಾಗದಲ್ಲಿಯೂ ಕೂಡ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಜನಜಾಗೃತಿ ಕಾರ್ಯಕ್ರಮ, ಯಾರು ದುಶ್ಚಟ ದುಶ್ಚಟದಲ್ಲಿದ್ದಾರ ಅವರನ್ನು ದುಶ್ಚಟ ಮುಕ್ತಗೊಳಿಸಬೇಕು ಎಂಬಂತ ವಿಚಾರ ಇಟ್ಟುಕೊಂಡು ಮದ್ಯವರ್ಜನ ಶಿಬಿರ ಮಾಡ್ತಾರೆ. ಶಾಲಾ ಮತ್ತು ಕಾಲೇಜುಗಳಲ್ಲಿ ವಿಶೇಷವಾಗಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದ ಮೂಲಕ ಲಕ್ಷಾಂತರ ಕುಟುಂಬದ ಒಂದು ಬದುಕನ್ನು ಕಟ್ಟಿಕೊಳ್ಳುವಲ್ಲಿ ಪೂಜ್ಯರು ನಮಗೆಲ್ಲರೂ ಕೂಡ ಮಾರ್ಗದರ್ಶಕರಾಗಿ ನಮ್ಮೆಲ್ಲ ಅನ್ನದಾತರಾಗಿದ್ದಾರೆ ಅಂತ ಗೌರವಾನ್ವಿತ ಪೂಜ್ಯರ ಹುಟ್ಟುಹಬ್ಬದ ಸಂದರ್ಭ ಕೇಕ್ ಕಟ್ ಮಾಡಿದ್ವಿ, ಆದರೆ ನೀವೆಲ್ಲ ಜೋರಾಗಿ ಚಪ್ಪಾಳೆ ಮುಖಾಂತರ ಪೂಜ್ಯರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಲ್ಲಿಸಬೇಕು. ನೂರಾರು ವರ್ಷಗಳ ಕಾಲ ಬದುಕುವುದರ ಜೊತೆಗೆ ನಮಗೆಲ್ಲ ಮಾರ್ಗದರ್ಶಕರಾಗಿ ನಮಗೆಲ್ಲ ಆಶ್ರಯವನ್ನ ಕೊಟ್ಟಿದ್ದಾರೆ. ಆಶ್ರಯದಾತರಾಗಿ, ಅನ್ನದಾತರಾಗಿ ಪೂಜ್ಯರು ಸುಖವಾಗಿ ಸಂತೋಷವಾಗಿ ಇನ್ನಷ್ಟು ಸಮಾಜಮುಖಿ ಕಾರ್ಯ ಮಾಡುವಲ್ಲಿ ಪೂಜ್ಯರ ಪಾಲಿದೆ. ಹಾಗಾಗಿ ಅವರ ಸಲ ಸದಾ ಮಾರ್ಗದರ್ಶನ, ಅವರ ಆಶೀರ್ವಾದವನ್ನು ಬೇಡಿಕೊಂಡು ಈ ಚಪ್ಪಾಳೆ ಎಲ್ಲಿಯೂ ಸಾಕಾಗುವುದಿಲ್ಲ. ನಾಲ್ಕುನೂರು ಮಂದಿ ಇದ್ದೀರಿ, ನಾನು ನೋಡ್ತಾ ಇದ್ದೀನಿ, ಕೌಂಟ್ ಮಾಡ್ತಾ ಇದ್ದೆ, ನಾಲ್ಕುನೂರಕ್ಕೂ ಮೇಲ್ಪಟ್ಟಂತಹ ಸಂಖ್ಯೆ ಇದೆ. ಜೋರಾದ ಚಪ್ಪಾಳೆ ಬರಬೇಕು ಪೂಜ್ಯರಿಗೆ ಹುಟ್ಟುಹಬ್ಬದ ಶುಭಾಶಯ. ಇನ್ನೊಮ್ಮೆ ಚಪ್ಪಾಳೆ ಹೊಡಿಬೇಕು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.